Hey hi, welcome back to Bhuvana YouTube channel. After long time ಒಂದೊಳ್ಳೆ ರೆಸಿಪಿ ಜೊತೆ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಮಲೆನಾಡು ಸ್ಪೆಷಲ್ ಕಳಲೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ಇವತ್ತಿನ ದಿನ ಕಳಲೆ ಪಲ್ಯ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಮೇಲಿನ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಈ ರೀತಿಯಾಗಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋದು ಕಳಲೆನ. ಅದನ್ನು ಒಂದು ಕುದಿ ಬೇಯಿಸ್ಕೋಬೇಕು. ಬೇಯಿಸಿದಾದಮೇಲೆ ಬಸ್ತಿರೋದು ಈ ಥರ. ಇದು ನೀರೆಲ್ಲ ನೀಟಾಗಿ ಬಿಟ್ಕೊಂಡು ಆಗಿದ ನಂತರ ಇನ್ನೊಂದು ಕುಕ್ಕರ್ಗೆ ಒಣ ಅವರೆಕಾಳನ್ನ ಒಂದು ರಾತ್ರಿ ನೆನೆ ಇಟ್ಟಿರೋ ಅವರೆಕಾಳನ್ನ ಕುಕ್ಕರಲ್ಲಿ ಹಾಕಿರೋದು. ಅದ್ರ ಜೊತೆ ಬೆಂದಿಟ್ಟಿರೋಂಥ ಕಳಲೆ ಹಾಕ್ತಿದ್ದೀವಿ. ಸ್ವಲ್ಪ ಈರುಳ್ಳಿ, ಒಂದು ಅರ್ಧದಷ್ಟು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡು ಅದ್ರ ಜೊತೆ ಮಿಕ್ಸ್ ಮಾಡಿ ನೀಟಾಗಿ ಕುಕ್ಕರ್ಗೆ ಬೇಯಕ್ಕೆ ಇಡಬೇಕು. ಇದು ಈ ಕುಕ್ಕರ್ಗೆ ಹಾಕಿ ರುಚಿಗೆ ತಕ್ಕಷ್ಟು ದಪ್ಪ ಉಪ್ಪನ್ನ ಆ್ಯಡ್ ಮಾಡ್ತಿರೋದು ಇದ್ರ ಜೊತೆಗೆ. ಇದು ಒಂದು ಐದರಿಂದ ಆರು ವಿಷಲ್ ಹೊಡ್ಸ್ಬೇಕು, ಯಾಕಂದರೆ ಚೆನ್ನಾಗಿ ಬೇಯಬೇಕಿದು. ಮತ್ತು ಒಗ್ಗರಣೆಗೆ ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ರುಬ್ಬಿಟ್ಕೊಂಡಿರೋಂಥ ಕಾಯಿ ತುರಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇದು. ಮತ್ತು ಖಾರದ ಪುಡಿ ಒಂದು ಸ್ಪೂನು, ಸಾಂಬಾರು ಪುಡಿ ಒಂದು ಸ್ಪೂನು ಮತ್ತು ಕುಶಾಣಿ ಪೌಡರ್ ಒಂದು ಸ್ಪೂನು ತೆಗೆದಿಟ್ಕೊಂಡಿದ್ದೀವಿ. ಹುಣ್ಸೆಹಣ್ಣು ಒಂದು ಬೌಲಲ್ಲಿ ನೆನೆ ಇಟ್ಕೊಂಡಿದ್ದೀವಿ. ಇದು ನೋಡಿ ಈ ರೀತಿ ಬೆಂದಾಗಿದ ನಂತರ ಒಂದು ಐದರಿಂದ ಆರು ವಿಷಲು ಕಾಯಿ ತುರಿ ಇದು ಆ್ಯಡ್ ಮಾಡ್ಕೊತಿರೋದು, ರುಬ್ಬಿಟ್ಕೊಂಡಿರೋಂಥ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ, ಕುರ್ಷಣಿ ಪುಡಿ ಹಾಕಿ ನೀಟಾಗಿ ವಾ ಎಷ್ಟು ಬೇಕು ನೀರು ನೋಡ್ಕೊಂಡು ಮಿಕ್ಸ್ ಮಾಡ್ಕೊತಿರೋದು. ಆಲ್ರೆಡಿ ಉಪ್ಪು ಕೂಡ ಹಾಕಿದ್ದೀವಿ, ಹುಣಸೆ ಹುಳಿ ಹಿಂಡ್ತಿದ್ದೀವಿ. ಮತ್ತು ಒಗ್ಗರಣೆಗೆ ಈ ಸೈಡಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಹಾಕಿ ಕರಿಬೇವು ಮತ್ತು ಬೆಳ್ಳುಳ್ಳಿ ಈರುಳ್ಳಿನ ಒಗ್ಗರಣೆ ಕೊಟ್ಕೊಂಡು ಆ ಪಲ್ಯ ಹಾಕಿ ಮಿಕ್ಸ್ ಮಾಡಿದ್ರೆ ಕಳಲೆ ಪಲ್ಯ ರೆಡಿ ಆಗುತ್ತೆ. ಕಳಲೆ ಪಲ್ಯ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ಇರುತ್ತೆ, ಹೆಲ್ದಿಯಾಗಿರುತ್ತೆ ಕೂಡ. ಆಮೇಲೆ ರೊಟ್ಟಿ ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ, ಪ್ಲೀಸ್ ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching.